Bagyalakshmiserial ಶ್ರೇಷ್ಠಗೆ ವಾರ್ನಿಂಗ್ ಕೊಟ್ಟ ಕುಸುಮ. ತಾಂಡವ್ ಏನು ಮಾಡ್ತಾನೆ? ಶ್ರೇಷ್ಠಗೆ ನಾನು ಯಾಕಾದರೂ ಇಲ್ಲಿವರೆಗೂ ಬಂದು ಅನ್ನೋ ರೀತಿ ಅನಿಸ್ತಾ ಇದೆ. ಕುಸುಮ ಚೆನ್ನಾಗಿ ನೀರಿಳಿಸಿ ಕಳಿಸಿದ್ದಾರೆ. ಧರ್ಮ ಕೂಡ ತುಂಬ ಸಿಟ್ಟು ಮಾಡಿಕೊಂಡಿದ್ದಾರೆ. ಅವರ ಗುಣ ಹಾಗೂ ನಡತೆ ಇಲ್ಲಿ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಅವಳು ಮಾಡೋದು ಒಂದು ಸರಿ ಇಲ್ಲ. ಶ್ರೇಷ್ಠ ತಾನೊಬ್ಬಳು ಎಷ್ಟು ಸಮರ್ಥನೆ ಮಾಡಿಕೊಳ್ಳಲು ಅಷ್ಟು ಸಮರ್ಥನೆ ಮಾಡಿಕೊಂಡಿದ್ದಾಳೆ. ಆದರೆ ನಂತರ ಅವಳಿಗೆ ಅನಿಸಿದೆ, ನನ್ನ ಪಕ್ಕದಲ್ಲಿ ನಿಂತುಕೊಂಡಿದ್ದರೂ ಸಹ ತಾಂಡವ್ ನನ್ನ ಪರವಾಗಿ ಒಂದು ಮಾತನ್ನು ಆಡಿಲ್ಲ. ಅವಳು ಅಲ್ಲಿಗೆ ಬಂದಿರೋದು ತಪ್ಪು. ನಿಜವಾಗಿ ತಾಂಡವ್ ಅವಳನ್ನು ಅಲ್ಲಿಗೆ ಕರೆಯಲಿಲ್ಲ. ಆದರೆ ಕುಸುಮಗೆ ಇದೊಂದು ಉತ್ತಮ ಅವಕಾಶವಾಯಿತು. ಅವಳ ಸಂಪರ್ಕವನ್ನು ನಿಲ್ಲಿಸಲು ಏನೆಲ್ಲ ಮಾತು ಬೇಕೋ ಅದನ್ನೆಲ್ಲ ಆಡಿ ಕಳಿಸುತ್ತಾಳೆ. ನಿನಗೆ ಇವತ್ತು ಆಫೀಸ್ ಕೆಲಸ ಹೇಳೋದು ತಾನೇ, ನೀನು ಆಫೀಸ್ನಲ್ಲಿ ಮಾತ್ರ ಇವನು ಮಾತು ಕೇಳು, ಅವನು ಹೇಳಿದ್ದನ್ನೆಲ್ಲ ಮಾಡು, ಅದನ್ನು ಬಿಟ್ಟು ಮನೆ ಕೆಲಸಕ್ಕೂ ಬರ್ತೀನಿ ಅಂತ ಹೇಳಬೇಡ. ಅದಕ್ಕೆ ಸಹಾಯ ಬೇಕಿದ್ರೆ ಅವನು ಅವನ ಹೆಂಡತಿನೇ ಕೇಳ್ತಾನೆ ಅಂತಾನೆ. ನಿನಗೂ ಗಂಡು ಗೊತ್ತಾಗಿದೆ, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಮದುವೆ ಕೂಡ ಆಗ್ತೀಯ, ಹೀಗೆಲ್ಲ ಮಾಡಿದರೆ ನಿನ್ನ ಮದುವೆ ಆಗ್ತಾನಲ್ಲ ಅವನಿಗೆ ಸರಿ ಅನ್ಸಲ್ಲ, ಈ ರೀತಿ ಎಲ್ಲ ಕಡೆ ಓಡಿ ಬರಬೇಡ ಅಂತ ಕುಸುಮ ಜೋರು ಮಾಡ್ತಾಳೆ ಶ್ರೇಷ್ಠಗೆ. ಸರಿ ಅಂತ ತಲೆ ಅಲ್ಲಾಡಿಸಿ ಅಲ್ಲಿಂದ ಶ್ರೇಷ್ಠ ಬೇರೆ ಕಡೆ ಹೋಗ್ತಾಳೆ. ನಾನು ಇಷ್ಟೆಲ್ಲ ಅನಿಸಿಕೊಳ್ಳಬೇಕಾ, ಇವರೆಲ್ಲ ಯಾರು ನನಗೆ ಈ ರೀತಿ ಮಾತನಾಡೋಕ್ಕೆ, ಈ ತಾಂಡವ್ ಅಂತ ಹೆದರು ಪುಕ್ಲ, ಇವನನ್ನು ನಾನು ಬಿಡೋದೇ ಇಲ್ಲ ಅಂತಾಳೆ. ಲವ್ ಮಾಡುವಾಗ ಇಷ್ಟದ ಭಾಷಣ ಮಾಡ್ತಾನೆ, ಆದರೆ ಅಪ್ಪ ಅಮ್ಮ ಹತ್ತಿರ ಬಂದರೆ ಮಾತ್ರ ಒಂದೇ ಒಂದು ಮಾತು ಅವನ ಬಾಯಿಂದ ಹೊರಗೆ ಬರೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಅವಳು ಹೇಳಿದ ಮಾತು ನಿಜ ಕೂಡ. ಶ್ರೇಷ್ಠ ಏನೇ ಮಾಡಿದರೂ ಇಂದು ಮಾತ್ರ ಕುಸುಮ ಕೈಯಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಅವಳಿಗೂ ಅರ್ಥ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಅವಳು ಸತ್ಯ ಹೇಳಿ ಬಿಡಬೇಕು ಅಂತ ಅಂದುಕೊಂಡಿದ್ದಾಳೆ. ಆದರೆ ಕೊನೆಗೆ ಸುಳ್ಳೇ ಅವಳನ್ನು ಹಾಳು ಮಾಡಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.